ಸಿದ್ಧಾರೂಢ ಚಂದ ಐತಿ ನೋಡಿ ಇಲ್ಲಿ.
ಹ್ಞೂ.
ಅಲ್ಲಿ ಬಂದಂಗಿಲ್ಲ ಮತ್ತು 70 ವರ್ಷ 80 ವರ್ಷ ಆಗಲ್ಲ ಅನ್ನೋರು ಅವಾಗಿನವ್ರು.
ಈಗ ಒಡ್ಕೊಡು ಇವು ಗಂಡನ ಹೆಸರು ಹೇಳೋ ನೋಡ್ದ ಇವೆಲ್ಲ.
ಅವನೇ ಮಾಡಿಸ್ಬಿಡು, ಏನು ಮದ್ವೆ ಮಾಡಕ್ಕೆ ಕಲ್ತೀರಿ ನೀ?
ಅವನ್ನೇ ಮಾಡ್ತಿ ಬಿಡ ಅನ್ನಕತ್ತಾಳ ಆಕಿ.
ಹಾಡು ಕೇಳ್ತಾರೆ, ಗಂಡನ ಹೆಸ್ರು ಕೇಳ್ತಿಲ್ಲ, ಹಾಡು ಕೇಳ್ತಾರೆ.
ಇದೊಂದು ಬೇರೆ ನೋಡ್ದ ನಿಂದು ಇದನ್ನು ಬರ್ಕೊಂಡಿಲ್ಲ. ಅನ್ನವು ತನ್ನಲ್ಲಿರುವ ತನಕ ಎಲ್ಲರೂ ನನ್ನವರು ಅನ್ನುವರು.
ಹ್ಞೂ.
ಐತೆ ಇಲ್ಲ ಅದು? ಅದು ಬೇಡ ಏನೋ. ಇನ್ನೂ ಒಂದು ಐತೆ ಇದ್ರಾಗ ಹಾಡುಗಳು ಅವು ಈಗ ಸಿಗವಲ್ಲ ನೋಡಿ, ಇದ್ರಾಗನ ಅದಾವ. ಗಂಡನೇ ಗುರುವ ಬರ್ಕೊಂಡೇನೋ ಈಗ. ಸುಖ ಎಲ್ಲಾರಿಗೆ ಎಲ್ಲಿ ಐತೆವ ಆಯ್ತು ಆತು ಅದು ಒಂದು. ಮತ್ತು ಈ ದೇವ್ರದ ನಾನು ಆತ್ಮ ನೀನು ಆತ್ಮ ಇದು ಐತೆ ನೋಡು, ಚಲೋ ಐತೆ.
ಹ್ಞೂ.
ಹೇಳಿ. ಇದ್ರಾಗ ನಾಲ್ಕು ಇದನ್ನ ನಾನು ಆತ್ಮ ನೀನು ಆತ್ಮ ನಮ್ಮ ತಂದೆ ಪರಮಾತ್ಮ ಪರಂಧಾಮವೇ ನಮ್ಮ ನಿಜ ಮನೆಯು, ಪರಂಧಾಮವೇ ನಮ್ಮ ನಿಜ ಮನೆಯೂ ಆಗಿದೆ, ಜ್ಯೋತಿಯ ಬಿಂದುವೇ ನಮ್ಮ ರೂಪ.
ನೋಡೋಣ ಹೇಳು.
ಸ್ವರ್ಗವಾದ ಭೂಮಿ ಎಂದು ನರಕವಾಗಿ ಹೋಯಿತಲ್ಲ, ಸ್ವರ್ಗವಾದ ಭೂಮಿ ಎಂದು ನರಕವಾಗಿ ಹೋಯಿತಲ್ಲ, ಸತ್ಯಧರ್ಮ ಶಾಂತಿಯ ನೆರಳಲ್ಲ, ಸತ್ಯಧರ್ಮ ಶಾಂತಿಯ ನೆರಳಲ್ಲಿರುವಾಗ ಶಿವ ತಂದೆ ಧರೆಯಲ್ಲಿ ಬಂದನಲ್ಲ. ಅಜ್ಞಾನ ಅಂಧಕಾರ ಜಗವನ್ನೇ ಕವಿದಿದೆ, ಜ್ಞಾನ ಸಾಗರ ಶಿವ ಬಂದ, ಜ್ಞಾನ ಸಾಗರ ಶಿವ ಬಂದ ಧರೆಯಲ್ಲಿ ಜ್ಞಾನವ ತಂದ ನಮಗೆಲ್ಲ. ಸತ್ಯಕ್ಷೇತ್ರ ಯುಗವಲ್ಲ ದ್ವಾಪರ ಯುಗವಲ್ಲ, ಕಲಿಯುಗದಂತೆ ತಾ ಬಂದ, ಕಲಿಯುಗದಂತೆ ತಾ ಬಂದ ಧರೆಯಲ್ಲಿ ಬ್ರಹ್ಮನ ತನುವಲಿ ತಾ ನಿಂತ. ತಂದೆ ತಂದ ಜ್ಞಾನದಿಂದ ಸ್ವರ್ಗರಾಜನ ಭೋಗದಿಂದ ಪಾವನರಾದೆವು ನಾವೆಲ್ಲ, ಪಾವನರಾದೆವು ನಾವೆಲ್ಲ ಧರೆಯಲ್ಲಿ ಪಡೆಯುವೆ ಸ್ವರ್ಗದ ಸುಖ ಎಲ್ಲ.